Hello friends, welcome back to my channel. Friends, ಈ ವಿಡಿಯೋದಲ್ಲಿ ಚೈನೀಸ್ ಎವರ್ಗ್ರೀನ್ ಅನ್ನುವ ಒಂದು ಇಂಡೋರ್ ಪ್ಲ್ಯಾಂಟನ್ನು ಹೇಗೆ ನೆಟ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಹಾಗೆ ನೀವೇ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. ಇದು ತುಂಬ ಈಸಿಯಾಗಿ ನಾವು ಬೆಳೆಯಬಹುದಾದಂಥ ಒಂದು ಇಂಡೋರ್ ಪ್ಲ್ಯಾಂಟ್. ಚೈನೀಸ್ ಎವರ್ಗ್ರೀನಲ್ಲಿ ತುಂಬ ವೆರೈಟಿಯಲ್ಲಿ ಬರ್ತದೆ. ಒಂದು ಗಿಡವನ್ನು ತಂದು ನೆಟ್ಕೊಂಡ್ರೆ ಅದರಲ್ಲಿ ತುಂಬ ಗಿಡ ಹುಟ್ಕೊಳ್ತದೆ. ಈ ಪ್ಲ್ಯಾಂಟನ್ನು ನಾವು ಗ್ರೌಂಡಲ್ಲಿ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಹೂ ಬರ್ತದೆ. ಗ್ರೌಂಡಲ್ಲಿ ಹಾಕುವಾಗ ಡೈರೆಕ್ಟ್ ಸನ್ಲೈಟ್ ಬೀಳುವಂತಹ ಪ್ಲೇಸಲ್ಲಿ ಇದನ್ನು ನೆಟ್ಕೊಳ್ಬಾರ್ದು. ತುಂಬ ಕಡಿಮೆ ಸನ್ಲೈಟ್ ಬೀಳುವ ಪ್ಲೇಸಲ್ಲಿ ಅಥವಾ ಸನ್ಲೈಟ್ ಬೀಳದೇ ಇರುವ ಪ್ಲೇಸಲ್ಲಿ ಇದನ್ನು ನೆಟ್ಕೊಳ್ಬೇಕು. ನೋಡಿ, ಇಲ್ಲಿ ಗ್ರೌಂಡಲ್ಲಿ ಹಾಕಿದ ಒಂದು ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ಯಾವುದಾದ್ರೂ ಒಂದು ಮರದ ಕೆಳಗೆ ತುಂಬ ನೆರಳಿರುವಂತಹ ಪ್ಲೇಸಲ್ಲಿ ಇದನ್ನು ನೆಟ್ಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಈ ಗಿಡವನ್ನು ಹೇಗೆ ಪಾಟಲ್ಲಿ ನೆಟ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನು ಒಂದು ಗಿಡವನ್ನು ಸಪ್ರೇಟಾಗಿ ಗಿಡದ ಬುಡವನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ಬೇರು ಸಮೇತ ಬೇಕಂತೇನಿಲ್ಲ, ಕಟ್ ಮಾಡಿ ತಗೊಂಡ್ರೂ ಗಿಡ ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಮುಕ್ಕಾಲು ಭಾಗ ಆಗುವಷ್ಟು ಮಣ್ಣನ್ನು ತಗೊಂಡಿದ್ದೀನಿ. ಹಾಗೆಯೇ ಕಾಲು ಭಾಗ ಆಗುವಷ್ಟು ಕೌಡಂಗ್ ಕಾಂಪೋಸ್ಟ್ ಅಂದರೆ ಸಗಣಿ ಗೊಬ್ಬರವನ್ನು ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಎಗ್ಶೆಲ್ ಪೌಡರ್ನ ತಗೊಂಡಿದ್ದೀನಿ, ಮೊಟ್ಟೆಯ ಚಿಪ್ಪಿನ ಪುಡಿಯನ್ನು ತಗೊಂಡಿದ್ದೀನಿ. ಗಿಡ ಸ್ವಲ್ಪ ಚಿಕ್ಕದಾಗಿ ಇರೋದ್ರಿಂದ ನಾನಿಲ್ಲಿ ಚಿಕ್ಕ ಪಾಟನ್ನು ತಗೊಳ್ತಾ ಇದ್ದೀನಿ. ಪಾಟಿನ ಡ್ರೈನೇಜ್ ಹೋಲ್ಗಳಿಗೆ ಟೈಲ್ಸ್ ಪೀಸನ್ನು ಇಟ್ಕೊಳ್ತಾ ಇದ್ದೀನಿ. ಈ ಥರ ಸ್ಟೋನ್ ಅಥವಾ ಟೈಲ್ಸ್ ಪೀಸನ್ನು ನಾವು ಇಟ್ಕೊಳ್ಳೋದ್ರಿಂದ ನೀರು ಸರಾಗವಾಗಿ ಹರಿದು ಹೋಗ್ತದೆ, ನೀರು ನಿಂತು ಗಿಡ ಕೊಳೆತು ಹೋಗುವುದಿಲ್ಲ ಅಂತ. ಮತ್ತು ಸ್ವಲ್ಪ ತೆಂಗಿನ ನಾರನ್ನು ಹಾಕ್ಕೊಳ್ತಾ ಇದ್ದೀನಿ. ಪಾಟಿಂಗ್ ಮಿಕ್ಸನ್ನು ಮಾಡುವಾಗ ನಾವು ಎಗ್ಶೆಲ್ ಪೌಡ್ರನ್ನು ಹಾಕ್ಕೊಳ್ಳೋದ್ರಿಂದ ಎಗ್ಶೆಲ್ನಲ್ಲಿ ಕ್ಯಾಲ್ಸಿಯಂ ಅಂಶ ತುಂಬ ಜಾಸ್ತಿನೇ ಇರೋದ್ರಿಂದ ಗಿಡಗಳು ಹೆಲ್ದಿಯಾಗಿ ಹಾಗೂ ತುಂಬ ಸ್ಟ್ರಾಂಗ್ ಆಗಿ ಬೆಳೀತವೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಂಡು ಒಂದೆರಡು ಲೇಯರ್ ಮಣ್ಣನ್ನು ಹಾಕಿ ಮತ್ತೆ ಗಿಡವನ್ನು ನೆಟ್ಕೊಳ್ಬೇಕಾಗುತ್ತೆ.
ಪಾಟ್ ಫುಲ್ ಆಗುವ ತನಕ ಮಣ್ಣನ್ನು ಹಾಕಬಾರ್ದು, ಒಂದು 3 ಇಂಚು ಗ್ಯಾಪ್ ಬಿಡಬೇಕು. ನಂತರ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಹೀಗೆ ಗಿಡವನ್ನು ನೆಟ್ಕೊಂಡಾದಮೇಲೆ ಆ ಗಿಡದ ಸುತ್ತ ಸ್ಟೋನ್ಗಳನ್ನು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮರಳಿನಲ್ಲಿ ಸ್ಟೋನ್ ಬರ್ತದೆ ಅಲ್ವಾ, ಈ ಥರ ನೋಡಿ. ಈ ಥರ ಸ್ಟೋನನ್ನು ನಾವು ಗಿಡದ ಸುತ್ತಲೂ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ಗಿಡ. ಈ ಥರ ಸ್ಟೋನನ್ನು ಇಟ್ಟು ನಾವು ಗಿಡವನ್ನು ಇಂಡೋರಲ್ಲಿ ಇಟ್ಕೊಳ್ಳೋದ್ರಿಂದ ಗಿಡ ನೋಡಲಿಕ್ಕೆ ಸಹ ತುಂಬ ನೀಟಾಗಿ ಕಾಣಿಸುತ್ತೆ. ದೊಡ್ಡದಾಗಿ ಬೆಳೆದ ಗಿಡಗಳಲ್ಲಿ ಈ ಥರ ಸೈಡಲ್ಲಿ ಮತ್ತೆ ಚಿಕ್ಕ ಚಿಕ್ಕ ಗಿಡಗಳು ಹುಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಈ ಚಿಕ್ಕ ಗಿಡಗಳನ್ನು ಸಪ್ರೇಟ್ ಮಾಡಿ ಪಾಟಲ್ಲಿ ಹಾಕಿ ನೆಟ್ಕೊಳ್ಬಹುದು. ನೋಡಿದ್ರಲ್ಲ ಚೈನೀಸ್ ಎವರ್ಗ್ರೀನ್ ಪ್ಲಾಂಟನ್ನು ಯಾವ ಥರ ಮೇಂಟೆನೆನ್ಸ್ ಮಾಡೋದು, ಹಾಗೆ ಅದನ್ನು ಹೇಗೆ ನಾವು ಪಾಟಲ್ಲಿ ನೆಟ್ಕೊಳ್ಬಹುದು ಅನ್ನೋದನ್ನು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you for watching.